ಏ ಅವಳು ಸೂಳೇರಿ, ಅವಳು ಯಾವನ ಯಾವನ ಹತ್ರ ಹೋಗಿದ್ಲು. ಹೌದಪ್ಪ, ಅವಳು ಯಾವನ ಯಾವನ ಹತ್ರ ಹೋಗಿದ್ಲು. ನಾಯಿ ಕರೆದ ಅನ್ನ ಹಾಕ್ತಾರೆ, ನಿನಗಂತೂ ಹಾಕಲ್ಲಮ್ಮ. ಇದಂತೂ ಸತ್ಯ ಸರ್. ಊಟ ಕೊಟ್ಟಿದ್ದೀರಿ, ಬಟ್ಟೆ ಕೊಟ್ಟಿದ್ದೀರಿ, ನನ್ನ ಮಾನ ಮರ್ಯಾದೆ ಮುಚ್ಕೊಳ್ಳೋದಕ್ಕೆ ಹೊಟ್ಟೆ ತುಂಬ ಊಟ ಕೊಟ್ಟಿದ್ದೀರಿ, ನನ್ನ ಮನೆ ಜೀವನ ನಡೆದಿದೆ, ನನ್ನ ಮಗನ್ನ ಸಾಕಿದ್ದೀನಿ, ಮನೆ ಕಟ್ಟಿದ್ದೀನಿ, ನನ್ನ ಬದುಕನ್ನು ಕಟ್ಕೊಂಡಿದ್ದೀನಿ. ನಾನು ಭಿಕ್ಷೆ ಬೇಡ್ತೀನಿ ಇವತ್ತಿಗೂ. ಇವತ್ತು ನಾನು ನನ್ನ ಭಿಕ್ಷೆ ಬೇಡೇ ಸಾಕ್ತೀನಿ. ಇದು ಸಾಕಾಗ್ಲಿಲ್ವಾ, ಇನ್ನೂ ಪುಟ್ಪಾತಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡ್ತೀನಿ.
ಮ್ಯಾಮ್, ಇದು ಟ್ರಸ್ಟನ್ನ ಅದೇ ಇದ್ರ ಮೇಲೆ ಟಾರ್ಗೆಟ್ ಮಾಡಿದ್ರು. ಮತ್ತೆ ನೀವೇ ಬೇರೆ ಸಂದರ್ಶನಗಳಲ್ಲಿ ಹೇಳ್ಕೊಂಡಾಗೆ ನಿಮ್ಮ ಕರಿಯರ್ನ ಮುಗಿಸ್ಬೇಕು, ಫಿಲ್ಮ್ ಫೀಲ್ಡಲ್ಲಿ ಅವಕಾಶಗಳು ಸಿಗಬಾರ್ದು, ಆ ಥರ ಮಾಡಬೇಕು ಅಂತ ಹೇಳಿ ಒಬ್ಬರು ಚಾಲೆಂಜ್ ಹಾಕಿದ್ರು ಅನ್ನೋದನ್ನ ಕೇಳ್ಪಟ್ವಿ. ಸೊ ನಿಮ್ಮ ಕರಿಯರ್ನ ವಾಶ್ಔಟ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತಾ ಅವ್ರ ಕೈಲಿ? ನಿಮ್ಗೆ ಅವಕಾಶಗಳು ಸಿಗದೇ ಇರೋ ಥರ ಮಾಡೋಕ್ಕಾಯ್ತಾ, ಅಥವಾ ಚಾಲೆಂಜಿಂಗ್ ಆಗಿ ಬದುಕಿದ್ರ ಅವಕಾಶಗಳು ಸಿಗ್ತಾ ಇದೆಯಾ ಅಂತ?
ಅವಕಾಶಗಳು ಸಿಗ್ತಾ ಇದೆಯಾ?
ಮೇಡಮ್ ಇವತ್ತಿಗೂ, ಯಾಕಂದರೆ ಸುಳ್ಳು ಯಾವುದೂ ಇರಲ್ಲ, ಯಾಕಂದ್ರೆ ನಾಳೆ ಇದನ್ನು ತುಂಬ ಜನ ನೋಡ್ತಾರೆ.
ಹೌದು.
ನನಗೆ ಇವತ್ತು ಸೀರಿಯಲ್ ಬರ್ತಾ ಇದೆ, ಸಿನಿಮಾಗಳು ಬರ್ತಾ ಇದೆ, ಸೀರಿಯಲ್ ಮಾಡೋಕ್ಕಾಗ್ತಾ ಇಲ್ಲ. ಇದು ಚಾನಲಲ್ಲೂ ಪಾತ್ರ ಒಪ್ಪಿಗೆ ಆಗಿದೆ, ನಾನು ಫೋಟೋಸ್ ಕೂಡ ಕಳಿಸಿದ್ದೀನಿ, ಸೆಲೆಕ್ಷನ್ ಆಗಿದೆ. ಬಟ್ ಸಿನಿಮಾ ಮಾತ್ರ ಮಾಡ್ತಾಯಿದ್ದೀನಿ. ಮೊನ್ನೆ ಒಂದು 2-3 ಆ್ಯಡ್ ಶೂಟ್ ಮಾಡ್ಕೊಂಬಂದೆ, ಸಿನಿಮಾ ಮಾಡ್ತಾಯಿದ್ದೀನಿ. ಯಾವ್ಯಾವ್ದು ಬರುತ್ತೆ ಅದನ್ನೆಲ್ಲವೂ ಮಾಡ್ತಾಯಿದ್ದೆ. ಧನ್ವೀರ್ ಜೊತೆ ಮಾಡ್ಕೊಂಬಂದೆ ಮೊನ್ನೆ ಒಂದು ಸಿನಿಮಾ. ಆಮೇಲೆ
ಯಾವುದು ವಾಮನನ ಅಥವಾ ಅಲ್ಲ ಬೇರೆ?
ವಾಮನ ಅಲ್ಲ ಸರ್, ಬೇರೆ.
ಹಾಂ.
ಮತ್ತು ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳನ್ನೇ ಮಾಡ್ಕೊಂಡು ಬಂದೆ. ಯಾವ್ಯಾವ್ದು ಬರುತ್ತೆ ಅದು ಮಾಡ್ತಾನೆ ಇರ್ತೀನಿ. ಆ್ಯಡ್ ಶೂಟ್ ಕೂಡ ಮಾಡ್ಕೊಂಡು ಬಂದೆ, ಮಾಡ್ತಾಯಿದ್ದೀನಿ. ಸೀರಿಯಲ್ ಮಾಡೋಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ನನ್ನ ಉಸಿರಿರೋವರೆಗೂ ಸಿನಿಮಾ ಇಂಡಸ್ಟ್ರಿನ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ.
ನನ್ನ ಲೈಫಲ್ಲಿ, ನನ್ನ ಜೀವನದಲ್ಲಿ ಊಟ, ಬಟ್ಟೆ, ಜೀವನ, ಈ ಬೆಂಗಳೂರು ನನಗೆಲ್ಲವೂ ಕೊಡ್ತು. ಈ ಇಂಡಸ್ಟ್ರಿ ನನಗೆ, ಸಿನಿಮಾ ಇಂಡಸ್ಟ್ರಿ 600 ಸಿನಿಮಾ ಪ್ರೊಡ್ಯೂಸರು ನನಗೆ ಊಟ ಹಾಕಿದ್ದಾರೆ. ಇವತ್ತು ನಾನೇನಾರ ಉಸಿರಾಡ್ತಾ ಇದ್ದೀನಿ, ಈ ಜೀವ ಬದುಕಿದೆ. ಬೀದಿಲಿ ಬಿದ್ದಂಥ ಒಂದು ಜೀವ, ಫುಟ್ಪಾತಲ್ಲೇ ಅನ್ನ ಬಟ್ಟೆ ನೀರು ಇಲ್ದಂಥ ಒಂದು ಜೀವ ಇವತ್ತು ಬದುಕಿದೆ, ಒಂದು ಒಳ್ಳೆ ಮಟ್ಟಕ್ಕಿದೆ ಅಂದರೆ 600 ಸಿನಿಮಾ ಪ್ರೊಡ್ಯೂಸರ್ಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಊಟ ಕೊಟ್ಟಿದ್ದೀರಿ, ಬಟ್ಟೆ ಕೊಟ್ಟಿದ್ದೀರಿ, ನನ್ನ ಮಾನ ಮರ್ಯಾದೆ ಮುಚ್ಕೊಳ್ಳೋದಕ್ಕೆ ಹೊಟ್ಟೆ ತುಂಬ ಊಟ ಕೊಟ್ಟಿದ್ದೀರಿ, ನನ್ನ ಮನೆ ಜೀವನ ನಡೆದಿದೆ, ನನ್ನ ಮಗನ್ನ ಸಾಕಿದ್ದೀನಿ, ಮನೆ ಕಟ್ಟಿದ್ದೀನಿ, ನನ್ನ ಬದುಕನ್ನು ಕಟ್ಕೊಂಡಿದ್ದೀನಿ, ಎಲ್ಲವೂ ನನ್ನ ಇಂಡಸ್ಟ್ರಿ ಕೊಟ್ಟಿದೆ ಸರ್ ನನಗೆ. ಇದಕ್ಕಿಂತ ಇನ್ನೇನು ಬೇಕು? ತುಂಬ ಒಳ್ಳೆ ಕೆಲಸ ಕೊಟ್ಟಿದ್ದೀರಿ, ನನಗೆ ಒಳ್ಳೆ ಪಾತ್ರ ಕೊಟ್ಟಿದ್ದೀರಿ, ಮಾಡಿದ್ದೀನಿ. ಇದೊಂದು ಅವಕಾಶ ಮಾಡಿಕೊಡಿ, ಈ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೂ ಇವ್ರನ್ನ ಇನ್ನೂ ತುಂಬ ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಆಸೆ. ಯಾಕಂದರೆ ತಾಯಿ ಅನ್ನೋ ಪದ ತುಂಬ ದೊಡ್ಡದು, ಒಂದು ಹೆಣ್ಣು ಅನ್ನೋ ವಸ್ತು ತುಂಬ ದೊಡ್ಡದು. ಹೆಣ್ಣು ಏನು ತಾಯಿ ಮಕ್ಕಳನ್ನ ಸಾಕಕ್ಕೆ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾಳೆ, ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾಳೆ, ಎಂಥ ಕೀಳು ಮಟ್ಟಕ್ಕೂ ಇಳಿತಾಳೆ. ಬಟ್ ಆದರೆ ಅವಳು ಕೆಟ್ಟವಳಲ್ಲ, ಮಕ್ಕಳು ಹೊಟ್ಟೆ ತುಂಬ್ಸಕ್ಕೆ ಮಾತ್ರ ಇಳಿತಾಳೆ. ಅದನ್ನು ನೀವು ಕೆಟ್ಟೋದು ಅನ್ಕೋಬೇಡಿ. ಇನ್ನೂ ತುಂಬ ಜನ ಈ ಆಶ್ರಮಕ್ಕೆ ಅಮ್ಮನ ಸೂಳೆ ಅಂತ ಕರೀತಾರೆ.
ಏ ಅವಳು ಸೂಳೇರಿ, ಅವಳು ಯಾವನ ಯಾವನ ಹತ್ರ ಹೋಗಿದ್ಲು. ಹೌದಪ್ಪ, ಅವಳು ಯಾವನ ಯಾವನ ಹತ್ರ ಹೋಗಿದ್ಲು. ಊಟ ಕೊಟ್ಟಿದ್ದು ಯಾರಿಗೆ? ಅವಳು ದುಡ್ಡು ಚೆನ್ನಾಗಿತ್ತು, ಅವಳ ಬಟ್ಟೆ ಚೆನ್ನಾಗಿತ್ತು, ಅವಳು ಕೊಟ್ಟಿದ್ದ ದುಡ್ಡು ಕಾರಲ್ಲಿ ತೊಗೊಳಕ್ಕೆ ಚೆನ್ನಾಗಿತ್ತು, ಬೈಕ್ ಓಡ್ಸೋಕೆ ಚೆನ್ನಾಗಿತ್ತು. ಅವಳು ಇವಾಗ ಕೆಟ್ಟವಳು. ಅವತ್ತೇ ಈಸ್ಕೊಬಾರ್ದಾಗಿತ್ತು ಆ ತಾಯಿ ಹತ್ರ ದುಡ್ಡು, ಅದನ್ನು ತೊಗೊಂಡು ಮಜಾ ಮಾಡೋಕ್ಕೆ ಚೆನ್ನಾಗಿತ್ತು. ತಾಯಿ ಕಷ್ಟ ಅಂತ ಬೀದಿಲಿ ಬಿಸಾಕ್ಬಿಟ್ಟು ಅವಳು ಸರಿ ಇಲ್ಲ ಅಂತೀರಾ? ದಯವಿಟ್ಟು ಈ ಕೆಲವ್ರು ಬರ್ತಾರೆ ಇಲ್ಲಿ, ನೋವಾಗತ್ತೆ. ಇದೇ ವಿಷಯನೇ ಪ್ರಸ್ತಾಪ ದಿನ ನಡೆಯುತ್ತೆ ನಮ್ಮಲ್ಲಿ ಅವ್ರ ಮಧ್ಯದಲ್ಲಿ. ಅಮ್ಮ, ನಾನು ಅವತ್ತು ನನ್ನ ಮಗ ಆಕ್ಸಿಡೆಂಟ್ ಆಗೋಗಿತ್ತಮ್ಮ, ನಾನು ಎಲ್ಲೆಲ್ಲೋ ಹೋಗಿ ದುಡ್ಡು ತಂದೆ. ತಾಯಿ ಹೇಳ್ತಾಳೆ, ದುಡ್ಡು ತೊಗೊಂಡು ಬಂದೆ, ಅವತ್ತು ನನಗೆ ದುಡ್ಡು ಸಿಕ್ಕಲಿಲ್ಲ, ಎಲ್ಲೋ ತೊಗೊಂಬಂದೆ, ನಾನೊಬ್ಳು ತಾಯಿ, ನನ್ನ ಮಗನ ಕಾಪಾಡಬೇಕು ಅಂತ ತಂದೆ, ಆದರೆ ಇವತ್ತು ನಾನು ಕೆಟ್ಟವಳು, ಅವತ್ತು ನಾನು ಕೊಟ್ಟಿಲ್ಲ ಅಂದರೆ ಅವನು ಇಲ್ಲಿ ಎಲ್ಲಿ ಬದುಕ್ತಿದ್ದ? ಹೇಳ್ತಾಳೆ ಒಬ್ಬೊಬ್ಳು ತಾಯಿ ಒಂದೊಂದು ಮನಸ್ಸಲ್ಲಿರೋದು. ದಯವಿಟ್ಟು ನೀವು ಅಂಬ್ಲಿ ಕೊಡಿ, ಗಂಜಿ ಕೊಡಿ, ಇಲ್ಲ ಕೊಡಲ್ವಾ ಬಿಟ್ಟು ಬಿಸಾಕ್ಬಿಡಿ, ಅವಳೆಲ್ಲೋ ಬದುಕುತ್ತಾಳೆ ಅನಾಥೆಯಾಗಿ. ಪ್ರಪಂಚದಲ್ಲಿ ತುಂಬ ದೊಡ್ಡದಾಗಿದೆ ಜಾಗ, ಬಟ್ ಆ ಪದ ಇದೆಯಲ್ಲ, ಆ ತಾಯಿಗೆ ಬಳಸಬೇಡಿ, ಬಳಸಬೇಡಿ. ಒಬ್ಬ ತಂದೆನೂ ಅಷ್ಟೇ ನೋಡಿ, ಎಷ್ಟು ಜನ ತಂದೆದಿರಿದಾರಲ್ಲಿ, ತಾಯ್ದಿರಿದ್ದಾರೆ. ಆ ತಂದೆ ಎಷ್ಟು ಕಷ್ಟಪಟ್ಟು ಸಾಕಿರ್ತಾನೆ ಗೊತ್ತಾ ನಿಮ್ಮನ್ನ? ಆಚೆ ಹೋಗಿ ಬೆಳಗ್ಗಿಂದ ಸಂಜೆವರೆಗೂ ದುಡ್ಕೊಂಬರ್ತಾನೆ, ಅವ್ನು ಊಟ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಅನ್ನ ತಿಂತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದರೂ ನಿಮ್ಮನ್ನ ಸಾಕಿ ಸಲುವಿ ಅಷ್ಟುದ್ದ ಮಾಡಿರ್ತಾನೆ. ಬಟ್ ಆ ತಂದೆನ ಬೀದಿಗೆ ಬಿಡ್ತೀರಿ, ಅವನ ಬೆಲೆ ಗೊತ್ತಿಲ್ಲ ನಿಮಗೆ. ನಾಳೆ ಇದಕ್ಕಿಂತ ಕೇವಲವಾಗಿ ಬೀಳ್ತೀರಿ ನೀವು, ಇದಕ್ಕಿಂತ ಕೇವಲವಾಗಿ ಬೀಳ್ತೀರಿ. ಅವ್ರು ಪುಣ್ಯ ಮಾಡಿದ್ದಾರೆ, ಈ ಜಾಗದಲ್ಲಿ ಊಟ ಮಾಡ್ತಿದ್ದಾರೆ, ಅವ್ರು ಇಲ್ಲಾದರೂ ಇದ್ದಾರೆ. ನಾಳೆ ನೀವು ಇದಕ್ಕಿಂತ ಕೀಳಾಗಿ ಬೀಳ್ತೀರಿ. ಇದು ಕಟ್ಟಿಟ್ಟ ಬುತ್ತಿ ನಿಮಗೆ. ಬಟ್ ಇನ್ನೂ ಒಂದು ಹೇಳ್ತೀನಿ, ಹೆಣ್ಮಕ್ಳಿಗೆ ಗಂಡ ಅವನು ಕುಡುಕ ಆಗಲಿ, ಕುರುಡ ಆಗಲಿ, ಕುಂಟ ಆಗಲಿ, ಏನೇ ಆಗಿರಲಿ, ಅವನ ಮೂಲೆಯಲ್ಲಿದ್ರೇ ಆ ಹೆಣ್ಣಿಗೆ ಬೆಲೆ. ಇಲ್ಲ ಅಂದರೆ ನಾಯಿಗಿಂತ ಕಡಿಯಾಗಿ ನೋಡ್ತಾರೆ, ನಾಯಿ ಕರೆದ ಅನ್ನ ಹಾಕ್ತಾರೆ, ನಿನಗಂತೂ ಹಾಕಲ್ಲಮ್ಮ. ಇದಂತೂ ಸತ್ಯ ಸರ್.
ಮೇಡಮ್, ಓವರಾಲ್ ಆಲ್ಮೋಸ್ಟ್ ಹೇಳಿದ್ರಿ, ನಿಮ್ಮ ವೀಕ್ಷಕರಿಗೆ, ನಿಮ್ಮ ಲೈವ್ ದಿನನಿತ್ಯ ಬರುವಂಥ ಲೈವ್ ವೀಕ್ಷಕರಾಗ್ಬೋದು ಅಥವಾ ಬೇರೆಯವರು ನಮ್ಮ ವೀಕ್ಷಕರಾಗ್ಬೋದು, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಓವರಾಲ್ ನಿಮ್ಮ ಆಶ್ರಮದ ಮುಖಾಂತರ?
ನಾನು ಇವತ್ತಿಗೂ ಏನು ಹೇಳ್ತೀನಿ ಅಂದರೆ, ನನ್ನ ಫೇಸ್ಬುಕ್ ಲೈವಲ್ಲಿ ಒಂದಷ್ಟು ಜನ ನನಗೆ ಈ ಆಶ್ರಮ ನಡೆಸ್ತಾ ಇದ್ದಾರೆ, ನಿಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಅಷ್ಟೇ ನಾನು ಕೇಳಕ್ಕೊಳ್ಳೋಕೆ ಸಾಧ್ಯ. ನೀವು ಚೆನ್ನಾಗಿದ್ದರೆ ಆ ಭಗವಂತ ನಿಮ್ಮ ಇಡೀ ಕುಟುಂಬಕ್ಕೆ ದೇವರ ಆರೋಗ್ಯ, ಆಯುಷು, ನೆಮ್ಮದಿ, ಶಾಂತಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನೀವು ಚೆನ್ನಾಗಿದ್ದರೆ ಇಂಥ ತಾಯಂದಿರು ಇನ್ನೂ 100 ಜನ ಯಾರೂ ಉಪವಾಸ ಇರಲ್ಲ. ನಿಮ್ಮ ಕುಟುಂಬ ಚೆನ್ನಾಗಿರಲಿ. ಇಂಥ ತಾಯ್ದಿರಿಗೂ ಒಂದಷ್ಟು ನಿಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ಮಾಡಿ. ನೀವೇನೇ ಕೊಟ್ಟರು ನಾನು ಭಿಕ್ಷೆ ಬೇಡ್ತೀನಿ ಇವತ್ತಿಗೂ. ಇವತ್ತು ನಾನು ನನ್ನ ಭಿಕ್ಷೆ ಬೇಡೇ ಸಾಕ್ತೀನಿ. ಇದು ಸಾಕಾಗ್ಲಿಲ್ವ, ಇನ್ನೂ ಪುಟ್ಬಾತಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡ್ತೀನಿ. ನಾನು ಯಾರನ್ನೂ ತಲೆ ಹೊಡೆದು ಮನೆ ಹಾಳು ಮಾಡಿ ಯಾವ ದುಡ್ಡು ತೊಗೊಂಬರಲ್ಲ, ಇನ್ನೂ ಭಿಕ್ಷೆ ಬೇಡ ಸಾಕ್ತೀನಿ. ನಿಮ್ಮ ಕೈಯಲ್ಲಾದರೆ ಭಿಕ್ಷೆ ಹಾಕಿ, ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ, ಕೇಳಕ್ಕೆ ನಾನು ರೆಡಿ ಇದ್ದೀನಿ, ಹಾಕಕ್ಕೆ ನೀವು ರೆಡಿಯಾಗಿ ಅಷ್ಟೇ sir.
Okay, thank you madam. ಎಲ್ಲ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರಿ, ಮತ್ತು ಚಾಲೆಂಜಸ್ನ ಹೇಳ್ಕೊಂಡ್ರಿ.
ಈಗ ಇವಾಗ ಒಂಚೂರು ಪರವಾಗಿಲ್ಲ ಮೇಡಮ್,
ಇವ್ರ ಮೈಂಡೆಲ್ಲ ಇದು ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದ್ದಾಳೆ, ಓಡಾಡೋಕ್ಕಾಗಲ್ಲ ಅವಳಿಗೆ, ಮೆತ್ತಗೆ ಹೋಗ್ತಾಳೆ ಬರ್ತಾಳೆ.
ಓಕೆ.
ಏನ್ ಹೇಳ್ತೀರ?
ಮಗಳ ಮೇಲೆ ಪ್ರೀತಿ ಇದೆಯಾ ನಿಮಗೆ?
ಯಾರು ನೋಡ್ಬೇಕು ನೀವು? ಮಗಳ್ ನೋಡ್ಬೇಕಾ, ಮಗನ್ ನೋಡ್ಬೇಕಾ?
ಏನಂತ?
ಜೋರಾಗಿ ಹೇಳಿ. ಅವ್ರೆ
ಜೈಲಿಗೆ ಹೋಗ್ಯವ್ರ ಏಕೆ?
ನಿಮ್ ಬಟ್ಟೆ ಎಲ್ಲ ಯಾರು ಸುಟ್ಟಾಕಿದ್ದು?
ಮಗಳಿದ್ದಾಳೆ.
ಗಂಡ ಇಲ್ವಾ ನಿಮ್ಗೆ? ಮನೆಯವರಿಲ್ಲ. ಬೆಂಗಳೂರಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ರಿ ಫ್ಲೋರ್ ಮ್ಯಾನೇಜರ್ ಆಗಿ?
ಶಾಯಿ ಬಿಡಿ ಅದು. ಓಕೆ, ಗೊತ್ತು ಗೊತ್ತದು.
ಅಲ್ಲ ಹೇಳಿದ್ದು ನೋಡಿ, ಒಂದು ಜೀವ ಅಯ್ಯೋ, ಈ ಅಮ್ಮ ಚೆನ್ನಾಗಿದ್ದಿದ್ರೆ ಅವ್ರ ಮಕ್ಕಳಿಗೆ ತಿಕ ಮುಖ ತೊಳಿಯಕ್ಕಾದ್ರೂ ಮನೇಲಿ ಇಟ್ಕೋತಿದ್ರೇನು. ಚೆನ್ನಾಗಿಲ್ಲ ಅಂತ ಬೀದಿಲಿ ಬಿಸಾಕಿದ್ದೀರ ತಾಯಿನ.
ಅಲ್ಲ, ಈಗ ಚೆನ್ನಾಗೇ ಇದ್ದಾರೆ, ಚೆನ್ನಾಗಿದ್ದಾರಲ್ಲ, ಕರ್ಕೊಂಡು ಹೋಗಿ.
ಇಷ್ಟೇ. ಕರ್ಕೊಂಡು ಹೋಗೋರು ಬೇಕಲ್ಲ. ನನಗೇನು ಈಗ ಬಂದ್ರೆ ಕಳಿಸ್ಕೊಡ್ತೀನಿ, ಬರ್ಬೇಕು ಅವ್ರ ಕುಟುಂಬದವರು.
ಮಗನ ಕಾರ್ ತಗೊಂಡು ಕಾರ್ ತಗೊಂಡ್ಕೊಟ್ಟೆ, ಎಲ್ಲ ಮಾಡಿದೆ.
ದುಡಿಬೇಕಾದ್ರೆ ಎಲ್ಲ ತಕ್ಕದ್ ಕೊಟ್ರು ಮಕ್ಕಳಿಗೆ.
ಕಾರು ಎಲ್ಲ ಕೊಡ್ಸಿದೀರಾ ನೀವು?
ಕೊಡ್ತೆ ಮಗನ.
ಮದ್ವೆ ಮಾಡಿದ್ದಾರೆ, ಮೊಮ್ಮಕ್ಕಳು ನಾಮಕರಣ ಮಾಡಿದಾಳೆಲ್ಲ.
ಸೊ ನಿಮಗೆ ಫ್ಲೋರ್ ಇನ್ಚಾರ್ಜ್ ಅಂದ್ರೆ ಒಳ್ಳೆ ನಾಲೆಡ್ಜ್ ಇರುತ್ತೆ, ಯಾಕೆಂದ್ರೆ ಜವಾಬ್ದಾರಿಯುತವಾದ ಕೆಲಸ.
ಈಗ ಮಾತಾಡ್ತಾರೆ, ಮೊದಲು ಬಂದಾಗ ಮಾತಾಡಕ್ಕಾಗ. ಬನಶಂಕರಿ ಪೊಲೀಸ್ ಸ್ಟೇಷನ್ ಇವರು.
ಸಂತೋಷ್.
ನಿನ್ನ ವಯಸ್ಸಲ್ಲಿ ಹೇಳು ಕಂದ. ಆಯ್ತು, ನಿನ್ ಗಂಡನ ಹೆಸರು ಹೇಳು.
ಸಂತೋಷ್
ಸಂತೋಷ್. ಎಲ್ಲಿಂದ ಬಂದಿರೋದು ನೀನು?
ಮಲ್ಲೇಶ್ವರ.
ಏನಕ್ಕೆ ಬಂದ್ರಿ ಇಲ್ಲಿಗೆ?
ಲಿವಿಂಗ್ ಡೈವರ್ಟ್ ಆಯಿತು, ಡೈವರ್ಸ್ ಆಯಿತು.
ಹಾ,
ಏನಂತ ಕೇಳಬೇಕು.
ಹೌದಾ? ಅಪ್ಪ?
ಅಪ್ಪ ಸೌಂಡು, ನನ್ನ ತಾಯಿ ತೀರೋದ್ರು.
ಮಕ್ಕಳು
ಮಕ್ಕಳಿಲ್ಲ ಮ್ಯಾಮ್.
ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ?
2013ರಲ್ಲಿ ಆಗಿದ್ದು.
ಏನು ಓದಿದ್ದೀರಾ?
ಒಂದು ಸೆಕೆಂಡ್ PUC ಆಯಿತು, BA incomplete ಆಯಿತು.
ಹಿಂಗೆ ಇರ್ತಾರೆ, ಪಕ್ಕದಲ್ಲಿ ಹಂಗೆ ಹೊಡೆದ್ರೆ ನನ್ನ ಮಗನ್ ಬಿದೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಆಶ್ರಮಕ್ಕೆ ಪಾಪ ದೀಪ ಅಂತ ಬಂದಿದ್ರು ಯಾರೋ, ನನಗೆ ಗೊತ್ತಿರೋರು, ಇಲ್ಲಿರೋರು, ಲೈವಲ್ಲಿರೋರು ಬಂದರು. ಏನಮ್ಮ ನೀನೇನಾ ನೆನೆ ಬಂದಿದ್ದು ಅಂದರು. ಅಲ್ಲಿ ಹೊಡೆದ್ರೆ ಇಲ್ಲಿ ಬಂದು ಬಿದ್ದಿದ್ರು. ಫಸ್ಟ್ ಹಾಸ್ಪಿಟ್ಲಿಗೆ ಹೋದ್ರು. ಮೊನ್ನೆ ಇಲ್ಲಿ ಹೊಡೆದ್ರು, ನನಗೆ ಹೊಡೆದಿದ್ದಾರೆ, ಲೈವ್ ಇದೆ.
ಅಂದ್ರೆ ಸ್ಟೇಟಸ್ ಅಲ್ಲ, ಮೆಂಟಲ್ ಕಂಡೀಷನ್ ಸರಿ ಇಲ್ಲ ಅಂತನಾ?
ಹಿಮಾನ್ಸಲ್ಲಿ ಆಲ್ರೆಡಿ ತೋರಿಸಿದ್ದಾರೆ. ಅವ್ರ ಅಪ್ಪ ಸಿಕ್ಕಿದ್ರು, ಅವಳು ಅಲ್ಲೇ ಬಿಸಾಕ್ಬಿಡಿ ನನಗೆ ಬೇಡ ಅಂದ್ಬಿಟ್ರು ಅವರಪ್ಪ.
ಹ್ಮ್ ಹ್ಮ್.
ಅಲ್ಲೇ ಬೀದಿಲೇ ಬಿಡಿ, ನನಗೆ ಅವಳು ಸವಾಸನೆ ಬೇಡ ಅಂತ, ಕಾಡೋ ಬೇಡ ಅಂದರು. ಮತ್ತೆ ಎಲ್ಲಿ ಈಗ ಒಂದು ಹೆಣ್ಣಲ್ವಾ, ಎಷ್ಟು ದಿನ ಆಚೆ ಇರೋಕ್ಕಾಗತ್ತೆ? ಅಲ್ಲಿ ಕಂಪೇರ್ ಮಾಡಿದ್ರೆ ಹೆಂಗೋ ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ಹೆಣ್ಮಕ್ಳು ಒಳಗಿದ್ದಾರೆ.